Hi, hello, welcome back to my YouTube channel.
Hi, hello, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಬಾಳು ಬೆಳಗುಂದಿ. ಆ, ಈ ವಿಡಿಯೋ ಮಾಡಕತ್ತಿರೋ ಕಾರಣ ಇಷ್ಟ, ಜಿ ಕನ್ನಡಕ್ಕ ಸೆಲೆಕ್ಟ್ ಆದ್ಮ್ಯಾಗ ಆ, ಎಂದೂ ಕಾಣ್ಲಾರ್ದಂತ ಒಂದು ಖುಷಿ ಕಾಣಕತ್ತೀನಿ. ಅದಕ್ಕೆ ಕಾರಣ ನಮ್ಮ ಜಾನಪದ ಮಂದಿ, ಹಂಗ ನಮ್ಮ ಉತ್ತರ ಕರ್ನಾಟಕ ಮಂದಿ ಪ್ರತಿಯೊಬ್ರು, ಮತ್ತ ಈ ಕಡೆಯಿಂದ ಆ ಕಡೆ ಹೋದಂತ ನಮ್ಮ ಅಣ್ಣತಮ್ಮರಾಗಲಿ, ಒಂದ ಕೆಲಸ ಕಾರ್ಯ ಎಲ್ಲೇ ಹೋದ್ರು, ಬರೇ ಬೆಂಗಳೂರು ಮಂಗಳೂರು ಅಷ್ಟ ಅಂತಲ್ಲ, ಈ ರಾಜ್ಯ ಬಿಟ್ಟು ದೇಶ ಬಿಟ್ಟು ಹೋದವರು ಕೂಡ ಒಬ್ಬೊಬ್ರು ನನ್ ಕಾಲ್ ಮಾಡಕ್ ಆ, ಮಾಡಿ, ಅಣ್ಣ ನೀ ಸೆಲೆಕ್ಟ್ ಆಗಿದ್ದಿ, ನಮಗ್ ಬಾಳ ಖುಷಿ ಆಗೈತಿ, ನಾವು ನಿನ್ನ ಹಾಡ ಕೇಳ್ತಿರ್ತೀವೋ ಅಂತೇಳಿ ಹೇಳ್ಯಾರ. ಬಾಳ ಖುಷಿ ಅಂದ್ರ ಬಾಳ ಖುಷಿ ಆಗತೈತಿ. ಇಷ್ಟು ದಿನದೊಳಗ ಈಗ ಒಂದ್ ಒಂದ್ ಸಪೋರ್ಟ್ ಆಗಲಿ, ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಇವತ್ ನಮ್ ಕಣ್ಣಿಗೆ ಬಿದ್ದದ. ಬಾಳ ಅಂದ್ರ ಬಾಳ. ಈಗ ಸೆಲೆಕ್ಟ್ ಅಂತೂ ಆಗಿನ್ರಿ. ನೆಕ್ಸ್ಟ್ ಇನ್ನೂ ಅವ್ರು ಯಾವ ತರ ಟಾಸ್ಕ್ ಇರ್ತಾವಾಗಲಿ, ನೆಕ್ಸ್ಟ್ ನಮ್ ಕೈಯಿಂದ ಎಷ್ಟು ಪ್ರಯತ್ನ ಆಗತ್ತ, ಸರಸ್ವತಿ ತಾಯಿ ನಮ್ಗೆ ಎಷ್ಟು ಶಕ್ತಿ ಕೊಡ್ತಾಳ, ಅಷ್ಟ ಶಕ್ತಿನೂ ಮೀರಿ ನಾ ಅಲ್ಲಿ ಆ, ಎದ್ದು ಆ, ನಿಮ್ಮ ಮನರಂಜಿಸುವಂತ ಕೆಲಸನ ಮಾಡ್ತೀನಿ. ಆ, ಇದೇ ತರ ಸಪೋರ್ಟ್ ದಂಡಿಮಠ ಇರಲಿ, ಸರಿಗಮಪಕ್ಕಾಗಲಿ, ಹೊರಗೆ ನಮ್ಮ ಶೋದಾಗಲಿ, ನಾವು ಮಾಡುವಂತ ಯೂಟ್ಯೂಬ್ ವರ್ಕ್ಗಳಿಗಾಗಲಿ, ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ನನಗೆ ಬೇಕ. ಆ, ಈ ವಿಡಿಯೋ ಮಾಡಕತ್ತಿರೋ ಕಾರಣ ಇಷ್ಟ.